ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಂಡ್ಲು ಸರ್ಕಾರಿ ಶಾಲೆಯ ಆವರಣದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ವಿಜ್ಞಾನಕ್ಕೆ ಸಂಬಂಧಿಸಿದ ತಯಾರಿಸಿದ ವಸ್ತುಗಳನ್ನು ಸಾರ್ವಜನಿಕವಾಗಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಇನ್ನು ನೂರಾರು ಪೋಷಕರು ಮತ್ತು ಸಾರ್ವಜನಿಕರು, ಮಕ್ಕಳು ವಿಜ್ಞಾನ ವಸ್ತು ಪ್ರದರ್ಶನ ಕಂಡು ಖುಷಿಪಟ್ಟ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರು ತಿಂಡ್ಲು ಸತೀಶ್ ಗೌಡ, ಕೆಪಿಸಿಸಿ ಸದಸ್ಯರಾದ ಸ್ವತ್ತೇಗೌಡ, ತಿಂಡ್ಲು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ಪಿ ಮುರಳೀಕೃಷ್ಣ, ಶಿಕ್ಷಕರಾದ ಉಮಾದೇವಿ, ಲೀಲಾದೇವಿ, ಲಾರೆನ್ಸ್ ಆಂತೋನಿರಾಜ್, ರಂಜಿತ್, ಪಾರ್ವತಿ, ಗಂಗೋತ್ರಿ, ಸೋನಮ್ಮ, ಟಿಎಸ್ ಗೋಪಾಲ್, ಅಂಬರೀಶ್ ಮತ್ತು ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು.
ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ, ಯುರಿತ್ರ, ಮೂತ್ರದ್ವಾರ ಇವು ವಿಸರ್ಜನಾಂಗ ವ್ಯೂಹದ ಭಾಗಗಳಾಗಿವೆ. ವಯಸ್ಕ ಮಾನವನು ಸಾಮಾನ್ಯವಾಗಿ ಇಪ್ಪ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದರಿಂದ ಒಂದು ಪಾಯಿಂಟ್ ಎಂಟು ಮೂತ್ರವನ್ನು ವಿಸರ್ಜಿಸುತ್ತಾನೆ. ತೊಂಬತ್ತೈದು ಪರ್ಸೆಂಟ್ ನೀರು, ಎರಡು ಪಾಯಿಂಟ್ ಐದು ಯೂರಿಯಾ ಎರಡು ಮತ್ತು ಎರಡು ಪಾಯಿಂಟ್ ಐದು ರಷ್ಟು ಯು ಇತರ ಇತರ ತ್ಯಾಜ್ಯ ಪದಾರ್ಥಗಳಿರುತ್ತದೆ. ಧನ್ಯವಾದಗಳು.
ಮನುಷ್ಯನ ದೇಹಕ್ಕೆ ಆಕಾರವನ್ನು ನೀಡುತ್ತದೆ, ಆಂತರಿಕ ಅಂಗಗಳನ್ನು ರಕ್ಷಿಸುತ್ತದೆ, ಚಲನೆಗೆ ಸಹಕರಿಸುತ್ತದೆ. ವಯಸ್ಕ ಮನುಷ್ಯನಲ್ಲಿ ಇನ್ನೂರ ಆರು ಮೂಳೆಗಳಿರುತ್ತವೆ. ಮಾನವನ ದೇಹದಲ್ಲಿ ಅತ್ಯಂತ ದೊಡ್ಡ ಮೂಳೆ ತೊಡೆಯ ಮೂಳೆ. ಮಾನವನ ದೇಹದಲ್ಲಿ ಅತ್ಯಂತ ಚಿಕ್ಕ ಮೂಳೆ ಕಿವಿಯ ಮೂಳೆ. ಮಗುವು ಸಮ್ ಮಗುವು ಜನನ ಸಮಯದಲ್ಲಿ ಇನ್ನೂರ ಎಪ್ಪತ್ತು ಮೂಳೆಗಳಿಂದ ಕೂಡಿದ್ದು ಪ್ರೌಢಾವಸ್ಥೆಗೆ ಇನ್ನೂರ ಆರು ಮೂಳೆಗಳಾಗುತ್ತವೆ. ಮಾನವನ ಅಸ್ಥಿಪಂಜರವು ತಲೆಬುರುಡೆ, ಬೆನ್ನು ಮೂಳೆ, ಪಕ್ಕೆಲುಬುಗಳು ಮತ್ತು ಬೆ ಎದೆ ಮೂಳೆ, ಭುಜ ಮತ್ತು ಸೊಂಟದ ಮೂಳೆ, ಕೈ ಹಾಗೂ ಕಾಲಿನ ಮೂಳೆಗಳನ್ನು ಒಳಗೊಂಡಿದೆ. ಎರಡು ಗುಂಪುಗಳ ಸ್ನಾಯುಗಳ ಮತ್ತು ಪರ್ಯಾಯ ಸಂಕೋಚನದಿಂದ ವಿಕಸನದಿಂದ ಚಲಿಸುತ್ತವೆ. ಬಸವನ ಹುಳುಗಳು ಸ್ನಾಯುಗಳ ಸಹಾಯದಿಂದ ಚಲಿಸುತ್ತವೆ. ಅಷ್ಟೇ. ಧನ್ಯವಾದಗಳು.
ಮಾನವನ ಹೃದಯ. ಮಾನವನ ಹೃದಯದಲ್ಲಿ ಅಂಗಗಳೆಂದರೆ ಊರ್ಧ್ವ ಅಪಧಮನಿ, ಬಲ ಹೃತ್ಕರ್ಣ, ಬಲ ಹೃತ್ಕರ್ಷಿ, ಎಡ ಹೃತ್ಕರ್ಷಿ, ಪಲ್ಮನರಿ ಅಪಧಮನಿ, ಮಹಾಪಧಮನಿ. ಇದು ಮಾನವನ ಹೃದಯದ ಅಂಗಗಳು.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಪಿ ಎಸ್ ತಿಂಡ್ಲು. ಮಾನವನ ಹೃದಯ ದೇಹದ ಕಣಗಳಿಗೆ ಆಹಾರ ಮತ್ತು ಆಮ್ಲಜನಕವನ್ನು ಒದಗಿಸುವ ವ್ಯವಸ್ಥೆ ರಕ್ತ ಪರಿಚಲನೆ. ಪ್ರಾಣಿಗಳಲ್ಲಿ ಸಂಚರಿಸುವ ರಕ್ತದ್ರವ್ಯವು ದೇಹದ ಅಂಗಾಂಗಗಳ ಜೀವಕಣಗಳ ಆಹಾರ, ಆಮ್ಲಜನಕವನ್ನು ಒದಗಿಸುವ.
ಕೆಲಸ ಮತ್ತು ನಷ್ಟವಾದ ಲಕ್ಷ್ಮೆ ಕಾಶ್ಮೆಗಳನ್ನು ಆಮ್ಲಜನಕ ದಹಿಸಿ ಉಂಟಾಗುವ ಹಿಮೋಗ್ಲೋಬಿನ್ ಹೊರಕ್ಕೆ ಸಾಗಿಸುವ ಕೆಲಸವನ್ನು ಕೆಲಸವನ್ನು ರಕ್ತನಾಳಗಳು ಮಾಡುತ್ತವೆ. ಈ ವ್ಯವಸ್ಥೆಯನ್ನು ಎಲ್ಲ ಜೀವಿಗಳು ಕಾಣಬಹುದಾಗಿದೆ.
ಭೂಮಿಯ ಹಗಲು ಮತ್ತು ರಾತ್ರಿ. ಭೂಮಿಯ ಸೂರ್ಯನ ಕಡೆ ಇದ್ದರೆ ಅದನ್ನು ಹಗಲು ಅಂತೀವಿ. ಭೂಮಿಯ ಈ ಕಡೆ ಇದ್ದರೆ ನಾವು ರಾತ್ರಿ ಎನ್ನುತ್ತೇವೆ. ಒಂದು ಕಡೆ ಅಮ್ ಇಂಡಿಯಾ ಇದೆ, ಒಂದು ಕಡೆ ಅಮೆರಿಕ ಇದೆ. ಭೂಮಿಗೆ ಎರಡು ಚಲನೆ ಇದೆ, ವಾ ದೈನಂದಿನ ಚಲನೆ, ವಾರ್ಷಿಕ ಚಲನೆ. ದೈನಂದಿನ ಚಲನೆ ಎಂದರೆ ಭೂಮಿಯು ತಂತಾನೇ ಸುತ್ತುವುದನ್ನು ದೈನಂದಿನ ಚಲನೆ ಎನ್ನುವರು. ಅದರಿಂದ ಹಗಲು ಮತ್ತು ರಾತ್ರಿ ಉಂಟಾಗುತ್ತದೆ. ಹನ್ನೆರಡು ಅವರ್ ಹಗಲು ಇರುತ್ತದೆ, ಹನ್ನೆರಡು ಅವರು ರಾತ್ರಿ ಇರುತ್ತದೆ. ವಾರ್ಷಿಕ ಚಲನೆ ಎಂದರೆ ಭೂಮಿಯು ತಂತಾನೇ ಸುತ್ತುವ ಸುತ್ತು ಸೂರ್ಯನ ಸುತ್ತಿದರೆ ಅದನ್ನು ವಾರ್ಷಿಕ ಚಲನೆ ಎನ್ನುವರು. ಬಹಳ ಕಾಲ ಹಿಂದೆ ಭೂಮಿಯ ಸುತ್ತ ಇತರ ಗ್ರಹಗಳು ಸುತ್ತುತ್ತಿದ್ದವೆ ಎಂದು ಊಹಿಸಲಾಯಿತು. ಆದರೆ ನಿಜವಾದ ಅಂಶ ಎಂದರೆ ಸೂರ್ಯನ ಸುತ್ತ ಭೂಮಿ ಮ ಚಂದ್ರ ಮತ್ತು ಇತರ ಗ್ರಹಗಳೆಲ್ಲ ಸುತ್ತುತ್ತಿದ್ದವೆ ಎಂದು ಭಾರತದ ಭೂ ಭಾರತದ ಆರ್ಯಭಟ್ಟರು ಹೇಳಿದರು. ಗೆಲಿಲಿಯೋ ಗೆಲಿಲಿಯೋ ಗೆಲಿಲಿ ದೂರದರ್ಶಕದಿಂದ ಸಮರ್ಥಿಸಿದರು.
ನನ್ನ ಹೆಸರು ಭುವನಶ್ರೀ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತಿಂಡ್ಲು. ಇದ್ರ ಹೆಸರು ಜ್ವಾಲಾಮುಖಿ. ಇದು ಎಲ್ಲಿ ಜಾಸ್ತಿ ಗಣಿಗಾರಿಕೆಗಳು ಮಾಡ್ತಾರೋ, ಬಂಗಾರ, ಅಲ್ಯೂಮಿನಿಯಂ ಅದು ಜಾಸ್ತಿ ಎಲ್ಲಿ ಎತ್ಕೊಂತಾರೋ, ಒಂದು ಪೃಥ್ವಿಯಲ್ಲಿ ನಾಲ್ಕು ಪದರಗಳಿರುತ್ತೆ. ಫಸ್ಟ್ ಎಲ್ಲ ಒಳಗಡೆ ನಾವು ಕರ್ದಿರ್ತೀವಿ ಗಣಿಗಾರಿಕೆ ಮಾಡೋದಕ್ಕೆ, ಅದು ಒಂದೇ ಲೇಯರ್ ಮೇಲೆ ಇರುತ್ತೆ. ಅದರಿಂದ ತುಂಬ ಜಾಸ್ತಿ ಜ್ವಾಲಾಮುಖಿ ಒಳಗಡೆನೆ ಕುದೀತಾ ಇರುತ್ತೆ. ಅದರಿಂದ ಜ್ವಾಲಾಮುಖಿ ಉಕ್ಕಿ ಬರುತ್ತೆ. Thank you.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತಿಂಡ್ಲು ಇಲ್ಲಿ ಈ ದಿನ ನಾಲ್ಕು ಕಾರ್ಯಕ್ರಮಗಳು ನಡೀತಾ ಇದೆ. ಒಂದು ವಿಜ್ಞಾನ ಪ್ರದರ್ಶನ ಇದೆ, ಮತ್ತೊಂದು ಆರ್ಟ್ಸ್ ಪಾರ್ಕ್ ಪ್ರದರ್ಶನ ಇದೆ, ಮತ್ತೊಂದು ಎನ್ ಎಸ್ ಎಸ್ನ ಮುಕ್ತಾಯ ಸಮಾರಂಭ ಇದೆ. ಸರಸ್ವತಿ ಪೂಜೆನೂ ಇವತ್ತು ಹಮ್ಮಿಕೊಂಡಿದ್ದೀವಿ. ಬಹುಶಃ ಏಳು ದಿನಗಳ ಕಾಲ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರಥಮ ದರ್ಜೆ ಕಾಲೇಜವರು ಇಲ್ಲಿ ಏಳು ದಿನಗಳ ಕಾಲ ಎನ್ ಎಸ್ ಎಸ್ ಶಿಬಿರವನ್ನು ಏರ್ಪಡಿಸಿದ್ರು. ಇವತ್ತದು ಕೊನೆ ದಿನ. ಅವರು ಸಹಿತ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಊರಿನ ಸ್ವಚ್ಛತೆಗೆ ಹೋಗಿದ್ದಾರೆ. ಜೊತೆಗೆ ಅದರಲ್ಲೂ ವಿಶೇಷವಾಗಿ ಒಂದು ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಜೊತೆಗೆ ಪೈಪೋಟಿ ಮಾಡಬೇಕು ಅಂದರೆ ಒಂದು ಒಳ್ಳೆ ಕಾರ್ಯಕ್ರಮಗಳ ಮೂಲಕ ಜನರ ಮನಸ್ಸನ್ನು ಗೆಲ್ಲಬೇಕು. ಅದರಲ್ಲೂ ಪೋಷಕರು ಆ ನಿಟ್ಟಿನಲ್ಲಿ ಇವೆಲ್ಲವನ್ನು ಆಯೋಜಿಸಿದ್ರೆ ಖಂಡಿತ ಪೋಷಕರಿಗೆ ಒಂದು ಒಳ್ಳೆಯ ಮನೋಭಾವ ಬರುತ್ತೆ. ಸರ್ಕಾರಿ ಶಾಲೆನೂ ಒಂದು ಒಂದು ಹೈಟೆಕ್ ಆಗಿದೆ ಅಂತ ತಮ್ಮ ಮಕ್ಕಳನ್ನು ಇಲ್ಲಿ ಅಡ್ಮಿಷನ್ ಮಾಡ್ತಾರೆ. ನಾವೊಂದು ಒಳ್ಳೆಯ ಎಜುಕೇಷನ್ನು ಜೊತೆಗೆ ಈ ಥರ ಸೈನ್ಸ್ ಶಿಬಿರಗಳನ್ನು ಏರ್ಪಡಿಸಿದ್ರೆ ಅವ್ರಿಗೂ ಒಂದು ಹೆಮ್ಮೆ ಅನಿಸುತ್ತೆ, ನಮ್ಮ ಮಕ್ಕಳು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು ಅಂತ. ಆ ನಿಟ್ಟಿನಲ್ಲಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಊರಿನ ಪ್ರಮುಖರಾದ ಸ್ವಾತೇಗೌಡರು ಇರ್ಬೋದು, ಸತೀಶ್ ಇರ್ಬೋದು, ಈ ಥರದ ಹಲವಾರು ಜನ ಜೊತೆಗೂ ಏಳು ದಿನಗಳ ಕಾಲ ಎನ್ ಎಸ್ ಎಸ್ ಶಿಬಿರಕ್ಕೆ ಸಂಪೂರ್ಣವಾಗಿ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ನಮ್ಮ ಊರಿನ ಪ್ರಮುಖರೆಲ್ಲರೂ ಮಾಡಿದ್ದಾರೆ. ಅವರೆಲ್ಲರನ್ನೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊತೀನಿ. ಜೊತೆಗೆ ಮೂವರು ಆ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಿರ್ಮಲಾ ಮೇಡಮ್, ಚಲುವರಾಜ್ ಅವರು, ಸುಗುಣ ನಾಗರಾಜ್, ಇವರೆಲ್ಲರ ನೆರವನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ಆ ಮುರಳಿ ಮೋಹನ್ ಟೀಮ್ ಇರ್ಬೋದು, ಸುನೀಲ್ ಇರ್ಬೋದು, ಇವರೆಲ್ಲರೂ ಸಹಿತ ನಮಗೆ ಏಳು ದಿನಗಳ ಕಾಲ ಅವ್ರಿಗೆ ಒಂದು ಪುಷ್ಕಳವಾದ ಭೋಜನವನ್ನು ವ್ಯವಸ್ಥೆ ಮಾಡಿದ್ರು. ಖುಷಿಯಾಯಿತು ನಮಗೆ. ಯಾಕಂದರೆ ಮೊದಲಿಂದಲೂ ತಿಂಡ್ಲು ಎರಡಕ್ಕೆ ಪ್ರಸಿದ್ಧಿ. ಒಂದು ಒಳ್ಳೆ ವ್ಯವಸಾಯ ಮಾಡುವಂಥ ರೈತರನ್ನು ನೋಡ್ತೀವಿ ಇಲ್ಲಿ, ಜೊತೆಗೆ ಅನ್ನದಾನಕ್ಕೆ ತುಂಬ ಪ್ರಸಿದ್ಧಿ. ಅದರಲ್ಲೂ ನಮ್ಮ ವಿಜ್ಞಾನ ಮೇಳ ಏರ್ಪಡಿಸಿರೋ ಉದ್ದೇಶ ಏನು ಅಂದರೆ ಮಕ್ಕಳಲ್ಲಿ ಕುತೂಹಲ ಬೆಳೆಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಶಿಕ್ಷಕಿಯಾದಂಥ ಉಮಾದೇವಿ ಮೇಡಮ್ ಅವರು ಸುಮಾರು ಒಂದು ಹತ್ತು ಹದಿನೈದು ದಿವಸದಿಂದ ಮಕ್ಕಳನ್ನು ತೆಗೆದುಕೊಂಡು ಸಂಪೂರ್ಣ ಪ್ರಯೋಗಗಳನ್ನು ಮಾಡಿಸಿದ್ದಾರೆ. ಎಲ್ಲರ ಉದ್ದೇಶ ಅದೇ, ನಮ್ಮ ಶಾಲೆ ತುಂಬ ಬೆಳೀಬೇಕು, ನಮ್ಮ ಶಾಲೆ ಇನ್ನೂ ಒಂದು ಮೇಲ್ಮಟ್ಟಕ್ಕೆ ಹೋಗಬೇಕು ಅಂತ. ಆ ನಿಟ್ಟಿನಲ್ಲಿ ನಮ್ಮ S D M C team ಶ್ರೀಯುತ ಸಂತೋಷ್ ಅವರು, ಅವರ ಸಂಪೂರ್ಣ ಸಹಕಾರ ನಮಗಿದೆ. ಅವರೆಲ್ಲರ ಸಹಾಯದಿಂದ ಶಾಲೆ ಇವತ್ತು ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ. ತುಂಬ ಖುಷಿಯಾಗುತ್ತೆ. ಒಂದು ಇಷ್ಟೆಲ್ಲ ಅಭಿವೃದ್ಧಿಗಳು ಆದಾಗ ನಾವು ಖಂಡಿತ ಒಂದು ಊರಿಗೆ ಒಂದು ಒಳ್ಳೆಯ ಹೆಸರನ್ನು ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರನ್ನ ನಾವು ನೆನೆಸ್ಕೊಳ್ಳಬೇಕು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ ಊರಿನ ಎಲ್ಲ ಪ್ರಮುಖರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ತೀವಿ. ಅವರ ಪ್ರತಿಯೊಬ್ಬರ ನೆರವು, ಅವರ ಸಹಾಯ ಖಂಡಿತ ಈ ಶಾಲೆ ಇಷ್ಟು ಬೆಳವಣಿಗೆ ಕಾರಣ ಆಗಿದೆ. ನಮ್ಮೆಲ್ಲ ಟೀಮ್ ಜೊತೆಗೆ ನಾನು, ನಮ್ಮ ಉಮಾ ಮೇಡಮು, ಲಾರೆನ್ಸ್ ಸಾರು, ಜೊತೆಗೆ ಲೀಲಾ ಮೇಡಮು, ನಮ್ಮ ರಂಜಿತಾ ಮೇಡಮು, ಜೊತೆಗೆ ಆರ್ಟ್ಸ್ ಪಾರ್ಕ್ನ ಪಾರ್ವತಿ, ರಾಜೇಶ್ವರಿ, ನಮ್ಮಲ್ಲಿ ಅಡಿಗೆ ಬಡಿಸುವಂತಹ ಸೋ ಸೋನಮ್ಮ ಅವರು, ಇವರೆಲ್ಲರ ಪರಿಶ್ರಮ ಇವತ್ತು ಈ ಶಾಲೆ ಇಷ್ಟು ಬೆಳವಣಿಗೆಗೆ ಕಾರಣ. ಅದರಲ್ಲೂ ಪೋಷಕರು ನಾನು ಈ ಸಂದರ್ಭದಲ್ಲಿ ನೆನೆಸಲೇಬೇಕು. ಯಾಕಂದರೆ ಪ್ರತಿಯೊಂದಕ್ಕೂ ಬೆನ್ತಟ್ತಾರೆ. ಆ ಪ್ರತಿಯೊಂದಕ್ಕೂ ಬೆನ್ ತಟ್ಟಿದ್ದಕ್ಕೋಸ್ಕರ ನಾವು ಇನ್ನಷ್ಟು ಬೆಳೆಸಲಿಕ್ಕೆ ಒಂದು ಚಾಲೆಂಜ್ ತೆಗೆದುಕೊಂಡಿದ್ದೀವಿ ಅಂತ ಹೇಳ್ಬೋದು. ಆ ಪ್ರತಿ ಮಕ್ಕಳನ್ನ ಶೈಕ್ಷಣಿಕವಾಗಿ ಜೊತೆಗೆ ಎಲ್ಲ ರಂಗದಲ್ಲೂ ಬೆಳೆಸಬೇಕು ಅನ್ನೋದು ಒಂದು ನಮ್ಮ ಆಸೆ. ಮಗು ಎಲ್ಲ ರಂಗದಲ್ಲಿ ಬೆಳೆದಾಗ, ದೊಡ್ಡವರಾದಾಗ ಆ ಮಗು ಯಾವುದೋ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ಆಗ ಖಂಡಿತ ಅದರ ಜೀವನವನ್ನು ರೂಪಿಸ್ಕೊಳ್ಳುತ್ತೆ ಅನ್ನೋದು ನಮ್ಮ ಭಾವನೆ. ಈ ನಿಟ್ಟಿನಲ್ಲಿ ನಾನು ಇಡೀ ತಂಡಕ್ಕೆ, ಇಡೀ ಊರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಹೇಳ್ತೀನಿ. ಮತ್ತೊಮ್ಮೆ ಚಿರಂಜೀವಿ ಸಂಘದ ಅಧ್ಯಕ್ಷರಾದಂಥ ಮುನ್ರಾಜು ಅವರು ಇರ್ಬೋದು, ಮಾಜಿ S D M C Raghavendra, ಈ ಥರದವ್ರು ಪ್ರತಿಯೊಬ್ಬರು ಕೈ ಜೋಡಿಸಿದ್ದಾರೆ. ಇಲ್ಲಿ ಇಲ್ಲಿ ಸಾಕಷ್ಟು ಜನ ಕೈ ಜೋಡಿಸಿರೋದ್ರಿಂದಲೂ ಎಲ್ಲದಕ್ಕೂ ನೆರವು ಕೊಡ್ತಾರೆ, ಜೊತೆಗೆ ಬೆಂತಟ್ತಾರೆ ಒಂದೊಳ್ಳೆ ಕಾರ್ಯಕ್ರಮಗಳಿಗೆ. ನನ್ನೆಲ್ಲ ಕೆಲಸಗಳಿಗೆ ನನ್ನ ಶಿಕ್ಷಕರಿಂದ ಹಿಂದೆ ನಿಂತು ಪ್ರೋತ್ಸಾಹಿಸುತ್ತೆ, ದುಡಿಯುತ್ತೆ ಪ್ರಾಮಾಣಿಕವಾಗಿ. ಇವತ್ತೆಲ್ಲೋದ್ರೂ ತಿಂಡ್ಲಿಗೆ ಒಂದು ಒಳ್ಳೆಯ ಗೌರವ ಸಿಗ್ತಾ ಇದೆ, ಒಂದು ಖುಷಿ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಇದೆಲ್ಲವೂ ನಮ್ಮ ಟೀಮ್ ವರ್ಕ್ ಅಂತ ಹೇಳ್ತಾ ಇವರೆಲ್ಲರ ಪ್ರೀತಿಗೆ ನಾನು ಒಬ್ಬ ಮುಖ್ಯ ಶಿಕ್ಷಕನಾಗಿ ಅಭಾರಿ ಹೇಳ್ತಾ, ಇನ್ನಷ್ಟು ಕನಸು ಕಟ್ಟೋಣ, ಇನ್ನಷ್ಟು ಸರ್ಕಾರಿ ಶಾಲೆಗಳನ್ನು ಮೇಲ್ಮಟ್ಟೋಣ. ಯಾಕಂದರೆ ನಮ್ಮ ಎಸ್ ಡಿ ಎಮ್ ಸಿನೂ ಅಷ್ಟೇ, ಎಲ್ಲಿ ಎಸ್ ಡಿ ಎಮ್ ಸಿ ಚೆನ್ನಾಗಿ ಕಾರ್ಯರೂಪಕ್ಕೆ ಬರುತ್ತೋ ಅಲ್ಲಿ ಒಳ್ಳೆ ಕೆಲಸಗಳಾಗುತ್ತೆ, ಜೊತೆಗೆ ಶಾಲೆ ಅಭಿವೃದ್ಧಿ ಆಗುತ್ತೆ. ಆ ನಿಟ್ಟಿನಲ್ಲಿ ಅವರೆಲ್ಲರ ಪ್ರೋತ್ಸಾಹವನ್ನು ನಾನು ಮತ್ತೊಮ್ಮೆ ನೆನೆಸುತ್ತಾ, ಊರಿನ ಯಾರೇ ಹೆಸರು ಬಿಟ್ಟಿದ್ರು ನಾನು ಕ್ಷಮೆ ಕೋರ್ತೀನಿ. ಯಾಕಂದರೆ ಸಾಕಷ್ಟು ಜನ ಇದರಲ್ಲಿ ಸಹಾಯ ಮಾಡಿದ್ದಾರೆ. ಅದು ಬೈರೇಗೌಡರು ಇರ್ಬೋದು, ಜೊತೆಗೆ ಮತ್ತು ಕೆಲವರು ಜನ, ಆಮೇಲೆ ಕೆಂಪರಾಜು ಅವರು, ಇವರೆಲ್ಲರೂ ಸಹಿತ ಇಲ್ಲಿ ಸಹಾಯ ಮಾಡಿದ್ದಾರೆ ಎನ್ ಎಸ್ ಎಸ್ ಕ್ಯಾಂಪ್ಗೆ. ಅವರೆಲ್ಲರನ್ನ ನಾನು ಮತ್ತೊಮ್ಮೆ ನೆನೆಸುತ್ತಾ, ಜೊತೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರಾಂಶುಪಾಲರನ್ನ, ಮ್ಯಾನೇಜ್ಮೆಂಟನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಂತೀನಿ. ನಮ್ಮೂರಿನ ಸ್ವಚ್ಛತೆ ಕಡೆಗೆ ಅವರೆಲ್ಲರೂ ಗಮನ ಹರಿಸಿದ್ದಾರೆ. ಎಲ್ಲರಿಗೂ ನಾನು ಹೃದಯ ತುಂಬಿ ಅವ್ರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಅದೇ ಹೇಳ್ತಾರೆ, service to society service to God ಅಂತ. ಯಾರು ಸಮಾಜಕ್ಕೆ ಸೇವೆ ಮಾಡ್ತಾರೋ ದೇವ್ರ ಸೇವೆ ಅಂತಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಮಾಜದ ಕಡೆಗೆ ಕಣ್ಣಾಯಿಸಿದಾಗ ಖಂಡಿತ ಒಂದು ಶಾಲೆ ಬೆಳೆಯುತ್ತೆ ಅಂತ ನನ್ನ ಭಾವನೆ.
ನನ್ನ ಹೆಸರು ಉಮಾದೇವಿ ಅಂತ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಂಡ್ಲು. ಮೊದಲನೇದಾಗಿ ನಾನು ನಮ್ಮ ನೆಚ್ಚಿನ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಹಾಗೆ ನನಗೆ ತುಂಬ ಸಹಕಾರ ನೀಡಿರ್ತಕ್ಕಂತಹ ನಮ್ಮ ಮುಖ್ಯೋಪಾಧ್ಯಾಯರಂಥ ಮುರಳೀಕೃಷ್ಣ ಸರ್ ಅವರಿಗೆ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಧನ್ಯವಾದಗಳನ್ನ ಹೇಳ್ತಾ ಪ್ರಾರಂಭಿಸ್ತೀನಿ. ನಾವು ನಮ್ಮ ಇಂದಿನ ಪ್ರಮುಖವಾದ ಉದ್ದೇಶ ವಿಜ್ಞಾನ ವಸ್ತು ಪ್ರದರ್ಶನ ಅಂತ. ಇದರ ಪ್ರಮುಖವಾದ ಉದ್ದೇಶ ಅಂದ್ರೆ ಪ್ರತಿ ಮಗುವಿನಲ್ಲೂ ಸಹ ವಿಜ್ಞಾನದ ಬೆಳಕು ಮನುಕುಲಕ್ಕೆ ಹೊಳಪು ಅಂತ. ಅಂದ್ರೆ ಪ್ರತಿಯೊಂದು ಮಗುವಿನಲ್ಲೂ ಸಹ ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಕ್ಕಂಥ ಒಂದು ಮನೋಭಾವನೆಯನ್ನ ಮೂಡಿಸಿ ಪ್ರತಿಯೊಂದು ಮಗುವೂ ಸಹ ಭಾಗವಹಿಸುವಂಗೆ ಮಾಡಿದೀವಿ. ಇಲ್ಲಿ ಆರು ಏಳು ತರಗತಿಯ ಎಲ್ಲ ಪ್ರತಿಯೊಂದು ಮಗು ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಒಂದೊಂದು ಆ ಕಲಿಕಾ ಅಂಶಗಳನ್ನ ತಗೊಂಡು ಅದಕ್ಕೆ ಸಂಬಂಧಿಸಿದಂತಹ ಹಲವು ಮಾದರಿಗಳನ್ನ ಪ್ರದರ್ಶಿಸಿ ಅದಕ್ಕೆ ಸಂಬಂಧದಂತಹ ಹಲವು ವಿಷಯಗಳನ್ನ ಕಲೆಕ್ಟ್ ಮಾಡಿ ಮಗುವೇ ಪ್ರದರ್ಶನ ಕೊಡ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ ಅಂತ ಹೇಳ್ಬೋದು. ಮಗು ಎಲ್ಲೂ ಸಹ ನನಗೆ ಇದು ಸಿಗಲಿಲ್ಲ ಅನ್ನೋದು ಕೊರತೆ ಕಾಡಬಾರ್ದೊಂದು ಒಂದು ಉದ್ದೇಶ. ಮತ್ತೆ ಖಾಸಗಿ ಶಾಲೆಗಳಂತೆಯೇ ನಾವು ಸಹ ಮಕ್ಕಳಿಗೆ ಎಲ್ಲಾ ಸಂಪೂರ್ಣವಾದ ಸವಲತ್ತುಗಳನ್ನ ನೀಡಿ ಮಗುನಲ್ಲಿ ಒಂದು ಸ ಸಾಮರ್ಥ್ಯವನ್ನ, ಆತ್ಮ ಸ್ಥೈರ್ಯವನ್ನ ತುಂಬಿಸೋಕಂತ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಾವು ಮಾದರಿಗಳನ್ನ ಒಂದು ಹತ್ತು ದಿನಗಳಿಂದ ಪ್ರಾರಂಭಿಸಿ ನಾವು ಇದಕ್ಕೆ ಸಂಪೂರ್ಣವಾದಂತಹ ಸಿದ್ಧತೆಯನ್ನ, ಯೋಜನೆಯನ್ನ ಶ್ರೀಯುತ ಲಾರೆನ್ಸ್ ಸರ್ ಅವರಾಗ್ಬೋದು, ಶ್ರೀಮತಿ ಲೀಲಾವತಿ ಅವರು, ರಂಜಿತಾ ಮೇಡಮ್ ಅವರು, ಪಾರ್ವತಿ, ರಾಜೇಶ್ವರಿ, ಗಂಗೋತ್ರಿ ಅವರು, ಹೀಗೆ ಎಲ್ಲಾ ಶಿಕ್ಷಕರ ಸಹಕಾರದೊಂದಿಗೆ ಹೃದಯದ ಮಾದರಿ, ಶ್ವಾಸಕೋಶದ ಮಾದರಿ, ಹಾಗೇನೆ ರಸಾಯನಶಾಸ್ತ್ರದ ಮಾದರಿಗಳನ್ನ, ಹಾಗೆ ಭೌತಶಾಸ್ತ್ರದ ಮಾದರಿಗಳನ್ನ, ಮಳೆನೀರು ಸಂಗ್ರಹಣೆ, ಮಗುವಿಗೆ ಏನೆಲ್ಲ ಮೌಲ್ಯಗಳನ್ನ ಬೇಕೋ ಆ ಮೌಲ್ಯಗಳನ್ನ, ಮತ್ತೆ ಸಸ್ಯದ ಭಾಗಗಳು, ಹೂವಿನ ಭಾಗಗಳು, ಬೀಜ ಮೊಳಕೆ ಆಗುವಿಕೆ, ಹಾಗೆ ಹ್ಯಾಲೋಗ್ರಾಮು, ಸೌರವ್ಯೂಹ, ಮತ್ತೆ ಸ್ಪೇಸ್, ಬಾಹ್ಯಾಕಾಶ, ಇಸ್ರೋ, ಹೀಗೆ ಹಲವಾರು ವಿಷಯಗಳನ್ನ ಕವರ್ ಮಾಡಿ ಒಂದೊಂದು ಮಗುವಿನಲ್ಲೂ ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂಥ ಒಂದೊಂದೇ ಕಾಂಪಿಟೆನ್ಸಿನ ನೀಡಿ ಮಗು ಅದರ ಬಗ್ಗೆ ಹೆಚ್ಚು ವಿಷಯಗಳನ್ನ ಕಲೆಕ್ಟ್ ಮಾಡಿ ಅದನ್ನ ತಿಳ್ಕೊಳ್ಳುವಂತಹ ಒಂದು ವಿಶೇಷವಾದಂತಹ ಒಂದು ಸ್ಕಿಲ್ ಡೆವಲಪ್ಮೆಂಟ್ಗೆ ಅಂತಾನೆ ನಾವು ಮಾಡಿ ಆಯೋಜಿಸಿರ್ತಕ್ಕಂಥ ಇದು ವಸ್ತು ಪ್ರದರ್ಶನ ಆಗಿರುತ್ತೆ. ಸೊ ಇದಕ್ಕೆ ಸಹಕರಿಸಿದಂತಹ ಊರಿನ ಎಲ್ಲರಿಗೂ, ನಮ್ಮ ಪೋಷಕ ಬಂಧುಗಳಿಗೆ ಹಾಗೂ ಹೆಚ್ಚಿನದಾಗಿ ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ಅವಕಾಶಕ್ಕಾಗಿ thank you.